ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಮತದಾನಕ್ಕೆ ಜಿಲ್ಲಾದ್ಯಂತ ಸುಮಾರು ಒಂಬತ್ತು ಸಾವಿರ ಸಿಬ್ಬಂದಿಯನ್ನು ನೇಮಕ ಮಾಡಲಾಗಿದೆ. ಮತಗಟ್ಟೆಗೆ ತೆರಳುವ ಸಿಬ್ಬಂದಿಗೆ ಸೂಕ್ತವಾದ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎಂದು ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ಹೇಳಿದರು. ಅವರು ನಗರದ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಡಿಮಸ್ಟರಿಂಗ್ ಹಾಗೂ ಮತಗಟ್ಟೆಗೆ ತೆರಳುವ ಸಿಬ್ಬಂದಿಯ ವ್ಯವಸ್ಥೆಯನ್ನು ಪರಿಶೀಲಿಸಿ ಮಾಧ್ಯಮದೊಟ್ಟಿಗೆ ಮಾತನಾಡಿದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಚಿತ್ರದುರ್ಗ ಏನು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಂತೆ ನಮ್ಮ ಚಿತ್ರದುರ್ಗದಲ್ಲಿ ಆರು ವಿಧಾನಸಭಾ ಕ್ಷೇತ್ರ ಬರ್ತವೆ. ಹಾಗೆ ತುಮಕೂರಲ್ಲಿ ಎರಡು ವಿಧಾನಸಭಾ ಕ್ಷೇತ್ರಗಳು ನಮಗೆ ಬರ್ತವೆ. ಶಿರಾ ಮತ್ತು ಎರಡೂ ಸೇರಿ ಎರಡು ಸಾವಿರದ ನೂರ ಅರವತ್ತೆಂಟು ಮತಗಟ್ಟೆಗಳಿದ್ದಾವೆ. ಎಲ್ಲ ಮತಗಟ್ಟೆಗಳಲ್ಲಿ ಈಗ ಆಲ್ರೆಡಿ ಈ ದಿನ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಇವತ್ತು ಮಸ್ಟರಿಂಗ್ ಅಂತ ಕರಿತೀವಿ, ಡಿಸ್ಪರ್ಸಲ್ ಸೆಂಟರ್ಸು. ಎಲ್ಲ ನಮ್ಮ ಎ ಆರ್ ಒಗಳು ಮತ್ತು ತಹಶೀಲ್ದಾರ್ಸ್ಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಇವತ್ತು ಆಲ್ರೆಡಿ ಮಸ್ಟರಿಂಗಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮತಗಟ್ಟೆಗಳಿಗೆ ಸಿಬ್ಬಂದಿಗಳನ್ನು ಮತಗಟ್ಟೆ ಸಾಮಗ್ರಿಗಳೊಂದಿಗೆ ಕಳಿಸ್ಕೊಡೋ ವ್ಯವಸ್ಥೆಯನ್ನು ಈಗ ಆಲ್ರೆಡಿ ನಾನು ಮೂರು ತಾಲೂಕುಗಳನ್ನು ನೋಡ್ಕೊಂಡು ಬಂದಿದ್ದೀನಿ. ಎಲ್ಲ ಕಡೆಗೆ ಸುವ್ಯವಸ್ಥಿತವಾಗಿ ಮಾಡಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಲ್ಲ ರೂಮ್ ವೈಸು ಮಸ್ಟರಿಂಗು ಮತ್ತು ಡಿಮಸ್ಟರಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮತ್ತು ಸಿಬ್ಬಂದಿಗಳು ಅವರು ವರ್ಕಿಂಗ್ ಸ್ಥಳದಿಂದ ಇಲ್ಲಿ ಬರಲಿಕ್ಕೂ ಸಮೇತ ನಾವು ಬಸ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಎಲ್ಲ ಅವರಿಗೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದೆ. ವಿಶೇಷವಾಗಿ ಸ್ವಲ್ಪ ಬಿಸಿಲಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಾವು ಇವಾಗ ಸನ್ಸ್ಟ್ರೋಕು ಮತ್ತು ಇತರೆ ಸಂಬಂಧಕ್ಕೋಸ್ಕರ ನಾವು ಪೂರ್ವಭಾವಿಯಾಗಿ ಈಗ ಆಲ್ರೆಡಿ ಎಲ್ಲ ಕಡೆ ಶಾಮಿಯಾನ ಇರ್ಬೋದು, ಆಮೇಲೆ ಮೆಡಿಕಲ್ ಕಿಟ್ ಇರ್ಬೋದು, ಎಲ್ಲ ರೀತಿಯಾದಂಥ ಮತಗಟ್ಟೆ ಸಿಬ್ಬಂದಿಗಳಿಗೆ ನಾವು ಅದನ್ನು ಒದಗಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಸ್ಟರಿಂಗ್ ಸೆಂಟ್ರಲ್ಲೇ ಒಂದು ಟೆಂಪ್ರವರಿ ಹೆಲ್ತ್ ಯೂನಿಟನ್ನು ಓಪನ್ ಮಾಡಿಬಿಟ್ಟು ಡಾಕ್ಟರ್ಸು, ಆಂಬ್ಯುಲೆನ್ಸು ಮತ್ತು ಫಸ್ಟ್ ಏಡ್ ಕಿಟ್ಸ್ಗಳಿರ್ಬೋದು, ಪ್ರಿಕಾಷನ್ ಮೆಡಿಸಿನ್ಸ್ ಇರ್ಬೋದು, ಎಲ್ಲ ಇಟ್ಕೊಂಡಿದ್ದೀವಿ. ಮತ್ತು ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಇ ವಿ ಎಮ್ ಆಲ್ರೆಡಿ ಎಲ್ಲ ಕಮಿಷನ್ ಕಮಿಷನಿಂಗ್ ಮಾಡಿ ರೆಡಿ ಇದ್ದಾವೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಜನ ಇ ಸಿ ಎಲ್ ಇಂಜಿನಿಯರ್ಗಳನ್ನು ನಾವು ಈಗ ಆಲ್ರೆಡಿ ಸಿ ಎಲೆಕ್ಷನ್ ಕಮಿಷನ್ ನಿಯೋಜನೆ ಮಾಡಿದರೆ ಅವರು ಸಹ ಇಲ್ಲಿ ಇದ್ದಾರೆ. ಎಲ್ಲ ರೀತಿ ತಯಾರಾಗಿದೆ. ಇನ್ನೇನು ಒಂದು ಒಂದೂವರೆ ಗಂಟೆ ಒಳಗೆ ಎಲ್ಲ ಊಟ ಮಾಡ್ಕೊಂಡು ತಮ್ಮ ತಮ್ಮ ಮತಗಟ್ಟೆಗೆ ತೆರಳುತ್ತಿದ್ದಾರೆ. ವಿಶೇಷವಾಗಿ ನಾವು ಇವತ್ತು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಸಖಿ ಬೂತ್ ಅಂತ, ಅಂದರೆ ಬರೀ ಹೆಣ್ಮಕ್ಳೇ ಆ ಒಂದು ಬೂತನ್ನು ಮೇಂಟೈನ್ ಮಾಡೋವಂಥದ್ದು ಇರ್ಬೋದು. ಜೊತೆಗೆ ಒಬ್ಬರು ಪಿ ಡಬ್ಲ್ಯೂ ಡಿ ಏನು ನಮ್ಮ ಏನು ವಿಶೇಷ ಚೇತನ ಉಳ್ಳಂತಹ ನೌಕರರು ನಿರ್ವಹಿಸುವಂತ ಒಂದು ಬೂತ್ ಹಾಗೂ ಯಂಗ್ ಬೂತ್ ಅಂತೇಳಿ ಅಂದ್ರೆ ಎಲ್ಲ ಯುವಕರೇ ಇರುವಂತಹ ಟೀಮ್ ರನ್ ಮಾಡುವಂಥದ್ದು ಮತ್ತು ಎಥ್ನಿಕ್ ಅಂತೇಳಿ ನಾವು ಈ ಒಂದು ಪ್ರದೇಶದ ಸಾಂಪ್ರದಾಯಿಕವಾದಂತಹ ಏನು ಕಲೆ ಇರ್ಬೋದು, ಸಾಂಪ್ರದಾಯಿಕವಾದಂತಹ ವಿಶೇಷತೆಯನ್ನು ಕೂಡಿರೋದ್ರ ಮುಖಾಂತರ ನಾವು ಬೂತ್ಗಳನ್ನ ಮಾಡ್ತಿದೀವಿ. ಹಾಗಾಗಿ ಜೊತೆಗೆ ಎಲ್ಲಿ ನಮ್ದು ವೋಟರ್ ಟರ್ನ್ಔಟ್ ಆಗಿದೆ ಅದನ್ನ ಈಗ ಆಲ್ರೆಡಿ ನಮ್ಮ ಎ ಆರ್ ಒಗಳು ಮತ್ತು ತಹಶೀಲ್ದಾರ್ ಅವರು ವಿಶೇಷವಾದಂಥ ಕಾಳಜಿ ವಹಿಸಿ ಅವರಿಗೆ ನಾವು ಸ್ವೀಪ್ ಆಕ್ಟಿವಿಟೀಸ್ ಮುಖಾಂತರ ಹೆಚ್ಚಿನ ಟರ್ನ್ಔಟ್ ಮಾಡಲಿಕ್ಕೆ, ಪೋಲ್ ಪರ್ಸೆಂಟ್ ಇಂಪ್ರೂವ್ ಮಾಡಲಿಕ್ಕೂ ಸಮೇತ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ವಿಶೇಷವಾಗಿ ಮತಗಟ್ಟೆ ಸಿಬ್ಬಂದಿಗಳ ಯೋಗಕ್ಷೇಮಕ್ಕೋಸ್ಕರ ಬಿ ಒ ಅವ್ರನ್ನ ನಾವು ಅವ್ರನ್ನ ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಿದ್ವಿ ಮತ್ತು ಹೆಚ್ಚಿನ ಮಹಿಳೆಯರು ಚುನಾವಣಾ ಕರ್ತವ್ಯಕ್ಕೆ ಬಂದಿರೋದ್ರಿಂದ ಅವರ ಒಂದು ಸುರಕ್ಷತೆಗೂ ಸಹ ನಾವು ಆದ್ಯತೆ ನೀಡಿ ಸಿ ಡಿ ಪಿ ಒಗಳನ್ನ ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಿ ನಮ್ಮ ಏನು ಸಿಬ್ಬಂದಿಗಳ ಒಂದು ಸುರಕ್ಷತೆ ಮತ್ತು ಮತದಾನದ ಒಂದು ಪ್ರಾಮುಖ್ಯತೆಯನ್ನು ನಾವು ಕಾಪಾಡಲಿಕ್ಕೆ ಜಿಲ್ಲಾಡಳಿತ ಎಲ್ಲ ರೀತಿ ಕ್ರಮ ಕೈಗೊಂಡಿದೆ.
ಟೋಟಲ್ ಸಿಬ್ಬಂದಿ ಎಷ್ಟಿದ್ದಾರೆ ಸರ್ ಚುನಾವಣೆಗೆ ನೇಮಕ
ಟೋಟಲ್ ಸಿಬ್ಬಂದಿ ಒಟ್ಟು ನಾವು ಒಂಬತ್ತು ಸಾವಿರ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದ್ವಿ ಇಡೀ ಜಿಲ್ಲೆಯಲ್ಲಿ.
ಜಿಲ್ಲಾದ್ಯಂತ?
ಓಕೆ, ಆ ಸಿಬ್ಬಂದಿಗಳಿಗೆಲ್ಲರಿಗೂ ಸಹ ನಾವು ಪೋಸ್ಟಲ್ ಬ್ಯಾಲೆಟ್, ಯಾರು ಹೊರಗಡೆ ಕ್ಷೇತ್ರದಲ್ಲಿ ಅವ್ರದ್ದು ಮತ ಇದೆ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಅನ್ನು ಕೊಟ್ಟಿದ್ದೀವಿ. ಇಲ್ಲೇ ಯಾರು ನಮ್ಮ ಕ್ಷೇತ್ರದಲ್ಲಿ ಮತದಾರ ಇರುವಂತವರಿಗೆ ನಾವು ಇ ಡಿ ಸಿ ಮುಖಾಂತರ ಅವ್ರಿಗೂ ಸಹ ಮತದಾನವನ್ನು ಮಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ.
ಚಿತ್ರದುರ್ಗ ಜಿಲ್ಲೆಯ ಆರು ವಿಧಾನಸಭಾ ಕ್ಷೇತ್ರ ಹಾಗೂ ತುಮಕೂರು ಜಿಲ್ಲೆಯ ಎರಡು ವಿಧಾನಸಭಾ ಕ್ಷೇತ್ರಗಳು ಸೇರಿದಂತೆ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿವೆ. ಅದರಂತೆ ಒಟ್ಟಾರೆ ಎರಡು ಸಾವಿರದ ನೂರ ಅರವತ್ತೆಂಟು ಮತಗಟ್ಟೆಗಳು ಇವೆ ಎಂದರು. ಸಹಾಯಕ ಚುನಾವಣೆ ಅಧಿಕಾರಿ ಬಿ ಆನಂದ್ ಮಾತನಾಡಿ, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತಗಟ್ಟೆಗೆ ತೆರಳಲು ಸುಮಾರು ಐವತ್ಮೂರು ಬಸ್ಗಳು, ಮೂರು ಜೀಪ್ ಸಾರಿಗೆ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಅವರು ನಗರದ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಡಿಮಸ್ಟರಿಂಗ್ ಹಾಗೂ ಮತಗಟ್ಟೆಗೆ ತೆರಳುವ ಸಿಬ್ಬಂದಿಯ ವ್ಯವಸ್ಥೆಯನ್ನು ಪರಿಶೀಲಿಸಿ ಮಾಧ್ಯಮದೊಟ್ಟಿಗೆ ಮಾತನಾಡಿದರು. ಇನ್ನು ಸುಮಾರು ಅರವತ್ತು ಮಾರ್ಗಗಳ ಮೂಲಕ ಸಿಬ್ಬಂದಿ ತೆರಳಲಿದ್ದಾರೆ. ಸುಮಾರು ಇನ್ನೂರ ಅರವತ್ತು ಮತಗಟ್ಟೆಗಳಲ್ಲಿ ಒಟ್ಟಾರೆ ಸಾವಿರದ ನೂರ ಎಂಬತ್ತು ಸಿಬ್ಬಂದಿಗಳು ಚುನಾವಣೆಯಲ್ಲಿ ಪಾಲ್ಗೊಳ್ಳುವರು ಎಂದಿದ್ದಾರೆ. ಇನ್ನು ತಹಶೀಲ್ದಾರ್ ರೇಹನ್ ಪಾಷಾ ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಚಳ್ಳಕೆರೆ ನಗರದಿಂದ ನಿಯೋಜನೆಗೊಂಡ ಸಿಬ್ಬಂದಿಗಳು ಇಂದು ಮತಗಟ್ಟೆಗೆ ತೆರಳಿದ ತಕ್ಷಣ ಮತಗಟ್ಟೆಯಲ್ಲಿ ಪರಿಕರಗಳ ಸುರಕ್ಷತೆಯಿಂದ ಇರಿಸುವುದು ಹಾಗೂ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಒಂಬತ್ತು ಮತಗಟ್ಟೆಗಳನ್ನು ವಿಶೇಷ ಮತಗಟ್ಟೆಗಳನ್ನಾಗಿ ಮಾಡಿದೆ. ಐದು ಸಖಿ ಮತಗಟ್ಟೆಗಳನ್ನು ನಗರದ ಉರ್ದು ಶಾಲೆ, ಕಾಟಪ್ಪನಹಟ್ಟಿ ಶಾಲೆ, ಹುಲಿಕುಂಟೆ ಶಾಲೆ, ಸಿದ್ದಾಪುರ ಹಾಗೂ ಪರಶುರಾಂಪುರ ಶಾಲೆಯಲ್ಲಿ ಮಾಡಲಾಗಿದೆ. ಇನ್ನು ವಿಶೇಷ ಚೇತನ ಮತಗಟ್ಟೆಯನ್ನು ನಗರದ ವಿಶ್ವಭಾರತಿ ಶಾಲೆಯಲ್ಲಿ ಮಾಡಿದರೆ, ಯಂಗ್ ಮತಗಟ್ಟೆಯನ್ನು ನಗರದ ನವಚೇತನ ಶಾಲೆಯಲ್ಲಿ ಮಾಡಿದೆ. ಇನ್ನು ಹರಿಜನ ಗಿರಿಜನ ಬುಡಕಟ್ಟು ಸಂಪ್ರದಾಯಕ್ಕೆ ಸಂಬಂಧಿಸಿದಂತೆ ನಂದಿವಾಳದಲ್ಲಿ ಮಾಡಲಾಗಿದೆ.
ಇನ್ನು ತಾಲೂಕಿನ ಮಾದರಿಗೆ ಧ್ಯೇಯ ಮತಗಟ್ಟೆ ಸರ್ಕಾರಿ ಪದವಿ ಪೂರ್ವ ಪಿಯು ಕಾಲೇಜಿನಲ್ಲಿ ಮಾಡಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಹಾಯಕ ಚುನಾವಣೆ ಅಧಿಕಾರಿ B Anand, tahsildar Rehan Pasha, P D O K S Suresh, ಆಹಾರ ಶಾಖೆಯ ಶ್ರೀನಿವಾಸ್, ಚುನಾವಣೆ ಶಾಖಾ ಅಧಿಕಾರಿಗಳು, ಸಿಬ್ಬಂದಿ ಶ್ರೀಧರ್, ಕಂದಾಯ ಅಧಿಕಾರಿ ಲಿಂಗೇಗೌಡ, ಪ್ರಕಾಶ್, ಇತರ ಸಿಬ್ಬಂದಿ ಹಾಜರಿದ್ದರು.